ಏನು ಹೇಳಿಲ್ಲ ನಾನು ಸೀನಿಯರ್ ಇದ್ದೀನಪ್ಪ ಹಂಗೇನಾದರೂ ಸಿದ್ಧರಾಮಯ್ಯನವರೇ ಸಲಹೆ ಕೊಟ್ಟರೆ ಅವರೇ ನನ್ನ ಮಾಡಿದ್ರೆ ಆಗ್ತೀನಿ ಇನ್ನ ಸತೀಶ್ ಜಾರಕಿಹೊಳಿ ನನಗೂ ಆಗಿಲ್ರಿ ಅಂತ ಪಟ್ಟಿದ್ದಾರೆ ಅವನು ತಪ್ಪಿಲ್ಲ ಎಂ ಬಿ ಪಾಟೀಲ್ ಹೇಳಿದ್ದಾರೆ ತಪ್ಪೇನಿಲ್ಲ ಯಾರು ಬೇಕಾದ್ರೂ ರಾಜ್ಯದ ಮುಖ್ಯಮಂತ್ರಿ ಆಗೋದ್ರ ಬಗ್ಗೆ ಈಗ ನಾನು ಇದೀನಿ ನಾನು ಯಾಕೆ ಆಗಬಾರ್ದು ಆದ್ರೆ ನಾನು ನಿಮ್ಗೆ ಕೇಳ್ತಿದ್ರಿ ಯಾಕೆ ಆಗಬಾರ್ದು ಆಗಬಾರ್ದು ಹೇಳ್ತೇನೆ ಅವರು ಎಂ ಬಿ ಪಾಟೀಲ್ ಶಿವಾನಂದ್ ಪಾಟೀಲ್ ಎಲ್ಲರೂ ನಾವಪ್ಪ ನಾಯ ಮಾಡೋ ಬೆಲೆ ಹಾಕ್ಸು ಲಿಂಗಾಯತ್ ಕ್ರಿ ಅವ್ರು ಜಾತಿ ಹೇಳ್ತಾ ಇದ್ದಾರೆ ಅಂತ ಹೇಳ್ತಾ ಇದೀರಿ ಹಂಗಂದ್ರೆ ಲಿಂಗಾಯತ್ರು ಎಮ್ ಎಲ್ ಎಗಳ ಪೈಕಿ ಸೀನಿಯರ್ ಇರೋದು ನಾನು ಬಿ ಆರ್ ಪಾಟೀಲ್ ಮಾತ್ರ ಇಕ್ಸುತ್ತೇನೆ ಅವ್ರು ಎಂಬತ್ಮೂರು ನಾನು ಎಂಬತ್ತೈದು ಬಿ ಆರ್ ಪಾಟೀಲ್ ಏಟಿ ತ್ರೀ ಏಯ್ಟಿ ಫೈವ್ ಬಟ್ ಹೆಚ್ ಎಲೆಕ್ಟ್ ಆಗಿರೋ ನಾನು ಅದು ಕೀಡ ಹೇಳ್ತೀನಿ ಹೀಗಾಗಿ ನಾನು ಒಂದು ಸಲ ಎಲೆಕ್ಟ್ ಆಗಿದ್ದೇನೆ ಹೀಗಾಗಿ ನಾನು ಆಗಬಾರ್ದು ಏನಿಲ್ಲ ಈಗ ಎಲ್ಲರೂ ಹೈದರಾಬಾದ್ ಕರ್ನಾಟಕದಲ್ಲಿ ಹೈಯೆಸ್ಟ್ ಎಲೆಕ್ಟ್ ಆಗಿರೋಲ್ಲ ಸಿ ಎಮ್ ಏನು ಅದಕ್ಕೆ ನನಗೇನು ಸಿ ಎಮ್ ನಮ್ಮ ಪಕ್ಷದವರು ಲಿಂಗಾಯತ್ ಕಮ್ಯುನಿಟಿಯಾಗಿ ಕೊಡ್ತಾರಪ್ಪ ಅಂದರೆ ಕಮ್ಯುನಿಟಿ ವೈಸ್ ಎಂದರೆ ಸೆಲೆಕ್ಟ್ ಮಾಡ್ತಾರೆ ಅಥವಾ ಸಿನಿಯಾರಿಟಿ ಮಾಡ್ತೀನಿ ಅಂದರೆ ನಾನು ಮಾಡಿದರೆ ತಪ್ಪೇನಿಲ್ಲ ಅಂತ ಹೇಳ್ತೇನೆ ನಾನು ಈ ಹಿಂದೆ ಹೇಳಿದ್ದೇನೆ ಇವತ್ತೇನು ಹೇಳಿಲ್ಲ ನನಗೇನು ಹೇಳೋಕ್ಕೇನು ಮುಜುಗುರ ಇಲ್ಲ ಅಮಾಂಗ್ ಲಿಂಗಾಯತ್ ಈಗ ಹಂಗಂದ್ರೆ ಈಗ ಒಕ್ಕೀಲ್ಗರ್ ಕಮ್ಯುನಿಟಿ ಕೊಟ್ಟಾಗ ಭಾಳ ಜನ ಅವರು ಇದ್ದಾರೆ ಜಯಚಂದ್ರ ಇದ್ದಾರೆ ಡಿ ಕೆ ಶಿವಕುಮಾರ್ ಇದ್ದಾರೆ ಬೇರೆ ಬೇರೆಯವ್ರು ಇದ್ದಾರೆ ಸಾಕಷ್ಟು ಜನ ಡಿ ಕೆ ಶಿವಕುಮಾರ್ ಇಸ್ ಅ ಫ್ರಂಟ್ ರನ್ನರ್ ಹಂಗೆ ಲೆಕ್ಕ ಹಾಕಿದ್ರೆ ಆಮೇಲೆ ಹಿರಿಯರ ಅಂತ ಮಲ್ಲಿಕಾರ್ಜುನ್ ಖರ್ಗೆ ಅವ್ರು ನಾನು ಮಲ್ಲಿಕಾರ್ಜುನ್ ಖರ್ಗೆ ಅವ್ರು ಪ್ರಧಾನಮಂತ್ರಿ ಆಗಲಿ ಅಂತ ನಾನು ಆಸೆ ಪಟ್ಟವ್ ಇವನ್ ಟುಡೇ ಇವನ್ ಟುಡೇ ಅವರು ಆಗಬೇಕು ಅಂತ ನನ್ನ ಅಭಿಲಾಷೆ ಪ್ರೈಮ್ ಮಿನಿಸ್ಟರ್ ಸರ್ ಪ್ರೈಮ್ ಮಿನಿಸ್ಟರ್ ರಾಹುಲ್ ಗಾಂಧಿ ಬಟ್ ಸಿಎಂ ಆಗ್ತದೆ ಅಂದ್ರೆ ನನ್ನ ಅಭಿಲಾಷೆ ರೀ ಅದು ರಾಹುಲ್ ಗಾಂಧಿ ಅವರು ಆಗಬಾರ್ದು ಅಂತ ಹೇಳಿಲ್ವಲ್ಲ ಅವ್ರ ಆಕಾಂಕ್ಷ ಏನ್ ತಪ್ಪಿಲ್ಲ ಅಂತ ಪಕ್ಷ ಡಿಸೈಡ್ ಮಾಡುತ್ತೆ ನಾನು ಇಂಡಿವಿಜುವಲಿ ಖರ್ಗೆ ಅವ್ರು ಆದ್ರೆ ನನ್ನ ಅಭಿಲಾಷೆ ನಾನು ಹೇಳ್ತಾ ಇರೋದು ಹೈದರಾಬಾದ್ ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಸ್ಥಾನಕ್ಕೆ ಕೊಡ್ತೀನಿ ಅಂದರೆ ಐ ಆಮ್ ದ ಫ್ರಂಟ್ ರನ್ನರ್ ಇನ್ ಅಮಾಂಗ್ ಲಿಂಗ್ವೇಜ್ ಕಮ್ಯುಟಿ ಏನು ತಪ್ಪಿಲ್ಲ ನಾನು ಆಸೆ ಪಟ್ಟೋದ್ರಲ್ಲಿ ಆ ಹೇಳಿದಲ್ಲಿ ಬಟ್ ನಾನು ಹೇಳೋದು ಸಿದ್ದರಾಮಯ್ಯವರು ಮೂರುವರೆ ವರ್ಷ ಇರಬೇಕು ಅಂತ ಹೇಳಿ ಅದು ಚೇಂಜ್ ಆಗೋದಿಲ್ಲ ನೀವು ಹೇಳ್ತಾ ಇದ್ದೀರಿ ಚೇಂಜ್ ಏನೇ ಆದರೆ ಹೇಗೆ